ಅವರು ಸರ್, ನಿನ್ನೆ ದಿನ ಏನು ಕೇಂದ್ರ ನಿನ್ನೆ ದಿನ ಏನು ಕೇಂದ್ರ ಬಿ ಜೆ ಪಿ ಸರ್ಕಾರ ಏನು ಎಳೆ ಐವತ್ತು ರೂಪಾಯಿ ಜಾಸ್ತಿ L P G gas cylinder ಮೇಲೆ ಉಜ್ವಲ ಯೋಜನೆಯಲ್ಲಿ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದನ್ನು ಖಂಡಿಸಿ ಇಡೀ ರಾಜ್ಯದಲ್ಲೇ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡ ಅವರ ಮಾರ್ಗದರ್ಶನದ ಮೇರೆಗೆ ಎಲ್ಲ ಜಿಲ್ಲೆಗಳಲ್ಲಿ ನಾವು ಇದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದು ಗ್ಯಾಸ್ ಬೆಲೆ ಮತ್ತು ಬೇರೆ ಎರಡು ಸಾವಿರದ ಹದಿನಾಲ್ಕು ನಂತರ ಏನು ಅಚ್ಚೇ ದಿನ್ ವಾದ, ಅಚ್ಚೇ ದಿನ್ ಪ್ರಾಮಿಸನ್ನು ಮೋದಿಯವರು ಮಾಡಿದರು. ಇವತ್ತುವರೆಗೂ ಅಚ್ಚೇ ದಿನ್ ನಾವು ಯಾರಂತೂ ಕಂಡಿಲ್ಲ, ಇವತ್ತುವರೆಗೂ ಅಚ್ಚೇ ದಿನ್ ಬಂದಿಲ್ಲ. ಯುವಕರು ಇವತ್ತು ಬೀದಿಗೆ ಏನಕ್ಕೆ ಇಳಿತಾ ಇದ್ದಾರೆ ಅಂದರೆ ಇವತ್ತು ನಮ್ಮ ದೇಶ ಹಿಂದೆ ಬರ್ತಾ ಇದೆ ಸರ್. ಎಲ್ಲ ಚೈನಾ ಇರಲಿ, ಯು ಎಸ್ ಎ ಇರಲಿ, ಎಲ್ಲ ಒಂದು ಎ ಐ ಮಾತ್ರದಲ್ಲಿ ಬೇರೆ ಬೇರೆ ಟೆಕ್ನಾಲಜಿಯಲ್ಲೂ ಮುಂದೆ ಹೋಗ್ತಾ ಇದ್ದಾರೆ. ನಾವು ಇವತ್ತು ಹಿಂದೆ ಬಂದು ಹಿಂದೆ ಬರ್ತಾ ಇದ್ದೀವಿ ಅಂತ ಇವತ್ತು ನಾವು ಸೌದೆ ಒಲೆ ಇಟ್ಕೊಂಡು ನಾವು ಇವತ್ತು ಒಂದು ಸ್ಟ್ರೈಕ್ ಮೂಲಕ ನಾವು ಜನರಿಗೆ ಮತ್ತು ಬಿ ಜೆ ಪಿ ಸರ್ಕಾರದ ವಿರುದ್ಧ ಜನ ಸಾಮಾನ್ಯರಿಗೆ ಇವತ್ತೇನು ತೊಂದರೆ ಆಗಿದೆ ಅದನ್ನು ಖಂಡಿಸಿ ಬಿ ಜೆ ಪಿ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅವ್ರುಗಳೇನು ಜನ ಆಕ್ರೋಶ ಯಾತ್ರೆ ಅಂತ ಬಿ ಜೆ ಪಿ ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಜ ಅವ್ರ ನಿಜ ಮಾನ ಮರ್ಯಾದೆ ಇದ್ದಿದ್ರೆ ಬಿ ಜೆ ಪಿ ಅವ್ರು ಬಿ ಜೆ ಪಿ ಕೇಂದ್ರ ಸರ್ಕಾರ ಐವತ್ತು ರೂಪಾಯಿ L P G gas cylinder ಯಾವಾಗ ಜಾಸ್ತಿ ಮಾಡಿದ್ರು ಅವ್ರು ಇದನ್ನು ನಿಲ್ಲಿಸಿ ಅವ್ರು ಅದನ್ನು ಕಡಿಮೆ ಮಾಡ್ಸೋಕೆ ಮೋದಿ ಅವ್ರ ಹತ್ರ ಹೋಗ್ತಾ ಇದ್ರು. ಆದರೆ ಅವ್ರುಗಳು ಯಾರು ಹೋದೆ ಇನ್ನೂ ಜನ ಆಕ್ರೋಶ ಯಾತ್ರೆ ಅಂತ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಜನ ಆಕ್ರೋಶ, ನಿಜವಾದ ಜನ ಆಕ್ರೋಶ ನಾ ಜನ ಮಾಡಬೇಕಾಗಿದೆ. ಜನ ಬಿ ಜೆ ಪಿ ವಿರುದ್ಧ ಮಾಡ್ತಾ ಇದ್ದಾರೆ, ಅದನ್ನು ಅವ್ರಿಗೆ ತೋರಿಸ್ತೀವಿ ನಾವು. ಅವ್ರ ವಿರುದ್ಧ ಪ್ರತಿಭಟನೆಗಳು, ನಮ್ಮ ಹೋರಾಟ ಬಿ ಜೆ ಪಿ ವಿರುದ್ಧ ಇರುತ್ತೆ. ಈ ದೇಶದಲ್ಲಿ ಬಿ ಜೆ ಪಿಯನ್ನು ಮುಗಿಸೋವರೆಗೂ ಈ ಯುವಕರು ಇದರಲ್ಲಿ ಹೋರಾಟ ಮಾಡೇ ಮಾಡ್ತಾರೆ. ಬಿ ಜೆ ಪಿಯವರು ಮುಂದಿನ ದಿನದಲ್ಲಿ ಯಾವುದೇ ಜನ ವಿರೋಧಿ ಯಾವುದೇ ಯೋಜನೆಗಳು ತಂದಾಗ ನಾವು ಇದಕ್ಕೆ ಹೋರಾಟ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay, thank you sir. Madam ಬನ್ನಿ. ರಾಜ್ಯ ಮತ್ತು ಕೇಂದ್ರ ಎರಡೂ ಸರ್ಕಾರಗಳು ಬೆಲೆ ಏರಿಕೆಗಳನ್ನ ಮಾಡ್ತಾನೆ ಇದ್ದಾವೆ. ನೀವು ಅವ್ರ ಮೇಲೆ ಆರೋಪ ಮಾಡ್ತೀರಾ, ಅವರು ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ.
ಸರ್, ರಾಜ್ಯದಲ್ಲಿ ಪ್ರತಿಭಟನೆ ಮಾಡೋರ್ಗೆ ನೈತಿಕತೆ ಇದೆಯಾ? ಸೊ ಅವರು ಪರ್ಫೆಕ್ಟ್ ಆಗಿದ್ದಾರಾ ಹತ್ತು ವರ್ಷದಿಂದ ಏನೇ ಇದು ಸರ್, not only ಇವಾಗ ಇವಾಗ ಒಂದು ಸದ್ಯಕ್ಕೆ ಆಗಿರೋ ಏರಿಕೆ ಬಗ್ಗೆ ಹೇಳ್ತಾ ಇಲ್ಲ, ಲೈಕ್ ನ್ಯಾಷನಲ್ ಲೆವೆಲಲ್ಲಿ ಯಾವಾಗಿಂದ ಪ್ರೈಸ್ ಹೈಕ್ ಇದೆ ಅಥವಾ ಜಿ ಡಿ ಪಿ ಏನಿದೆ ಅದನ್ನೆಲ್ಲ ನೋಡ್ಕೊಂಡು ಹೇಳ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ನಮಗೆ ಲೈಕ್ ಎಲ್ಲ ಫೆಸಿಲಿಟೀಸ್ ಆದಮೇಲೆ ಅವ್ರು ಇಲ್ಲಿ ಸ್ಟ್ರೈಕ್ ಮಾಡಲಿ ಸರ್, ನಾವು ಬೇಡ ಅಂತ ಹೇಳ್ತಿಲ್ಲ, ಇಲ್ಲಿ ಮಾಡಲಿ. ಅಲ್ಲಿಂದನೇ ನಮಗೆ ತೊಂದರೆ ಕೊಟ್ಮೇಲೆ ನಮ್ಮ ಬರೀ ರಾಜ್ಯ ಸರ್ಕಾರದ ಕೈಲಿರುತ್ತಾ ಸರ್? ರಾಷ್ಟ್ರ ಸರ್ಕಾರ ನಮಗೆ ಸಪೋರ್ಟಿವ್ ಆಗಿರಬೇಕು ತಾನೇ. ಹೋಗ್ಲಿ, ನಾವಿವಾಗ ಬಜೆಟ್ ನೋಡಿದ್ರಿ, ನ್ಯಾಷನಲ್ ಬಜೆಟ್ ನೋಡಿದ್ರಿ, ಅದ್ರಲ್ಲಿ ಕರ್ನಾಟಕಕ್ಕೆ ಏನು ಉಪಯೋಗ ಇದೆ ಸರ್? ಅಷ್ಟೊಂದು ಟ್ಯಾಕ್ಸ್ ಕೊಟ್ಟು ಕೊಡ್ತಾ ಇದೀವಲ್ಲ, ಏನು ವಾಪಸ್ ನಮ್ಗೆ ಏನು ಸಿಗ್ತಾ ಇದೆ ಸರ್ ಹೇಳಿ? ಅಟ್ಲೀ ಅಟ್ಲೀಸ್ಟು ಒಂದು ಇರೋದ್ರಲ್ಲಿ ಒಂದು ಸ್ವಲ್ಪ ಒಂದು ನ್ಯಾಯ ನ್ಯಾಯವಾಗಿ ನಮಗೆ ಶೇರ್ ಕೊಟ್ಟಿದ್ರು ನಾ ಇಷ್ಟ ಆಗ್ತಿರ್ಲಿಲ್ಲ ಸರ್. ಅವ್ರು ಮಾಡೋ ಪ್ರೈಸ್ ರೈಸ್ ಅಥವಾ ಅವ್ರು ಮಾಡೋ ದರಗಳು ಏರಿಕೆಯಿಂದ ನಾವು ಆಟೋಮ್ಯಾಟಿಕ್ಕಾಗಿ ಅದೇನು ಮಾಡಬೇಕು ಅದಾಗಿದೆ. ಬಟ್ ನಮ್ಮಲ್ಲಿ ಸರ್ ನೈತಿಕತೆ ಇದೆ. ನಾವು ಹಾಲಿನ ದರ ರೈಸ್ ಮಾಡಿರೋದ್ರಲ್ಲಿ ಅದು ಡೈರೆಕ್ಟಾಗಿ ರೈತರಿಗೆ ಹೋಗ್ತಾ ಇದೆ ಹೊರತು ನಾವು ಅಂಬಾನಿ ಅದಾನಿ ಖಜಾನೆ ತುಂಬಿಸ್ತಿಲ್ಲ ಸರ್.
ಹ್ಮ್ ಅಲ್ಲ, ಒಂದ್ ಕಡೆ ಗ್ಯಾಸ್ ಬೆಲೆ ಜಾಸ್ತಿ ಆಗ್ತದೆ, ಇನ್ನೊಂದ್ ಕಡೆ ಹಾಲಿನ ಬೆಲೆನೂ ಜಾಸ್ತಿ ಆಗ್ತದೆ. ಜನರು ಕನ್ಫ್ಯೂಸ್ ಆಗ್ತಾ ಇದಾರೆ.
ಹಾಂ ಸರ್, ಅದು ಹೇಳ್ತಾ ಇದ್ದೀನಲ್ಲ, ಕ್ರೂಡ್ ಆಯಿಲ್ ಪ್ರೈಸಸ್ಸು ನೀವು ಜಾಸ್ತಿ ಕರೆಕ್ಟಾಗಿ ನೋಡಿದ್ರೆ ಆಲ್ಮೋಸ್ಟ್ ಲೋಯೆಸ್ಟಲ್ಲಿ ರೆಕಾರ್ಡಿಂಗಲ್ಲಿದೆ ಸರ್, ಲೋಯೆಸ್ಟ್ ರೆಕಾರ್ಡಲ್ಲಿದೆ.
ಹೇಳಿ.
ಸೊ ನಮಗೆ ಸಿಗ್ತಾ ಇರೋದು ಕಮ್ಮಿ ಪ್ರೈಸಲ್ಲಿ ಸಿಗ್ತಾ ಇರ್ಬೇಕಾದ್ರೆ ಹೆಂಗೆ ಸರ್ ನ್ಯಾಷನಲ್ ನಮಗೆ ಜಾಸ್ತಿ ರೇಟಲ್ಲಿ ಇದು ಮಾಡ್ತಾರೆ? ಸೊ ಅದ್ರಲ್ಲಿ ಅಟ್ಲೀಸ್ಟ್ ಕಮ್ಮಿ ಮಾಡಿದಿದ್ರೆ ನೀವು ಆಮೇಲೆ ನಾವು ಜಾಸ್ತಿ ಮಾಡಿದಿದ್ರೆ ನಮ್ಮನ್ನು ಬ್ಲೇಮ್ ಮಾಡ್ಬೋದಾಗಿತ್ತು.
ಒಂದ್ ಕಡೆ ಜನಾಕ್ರೋಶ ಆಂದೋಲನ ನಡೀತಾ ಇದೆ.
ಹಾಂ, ಅದು ಬಿ ಜೆ ಪಿಯಿಂದ ಅಲ್ವಾ ಸರ್? ನಾನು ಅದೇ ಹೇಳ್ತಾ ಇರೋದು, ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ನಿಮ್ಮದೇ ರಾಷ್ಟ್ರ ಸರ್ಕಾರ ರಾಜ್ಯದಲ್ಲಿ ರಾಷ್ಟ್ರ ನ್ಯಾಷನಲ್ಸಲ್ಲಿ ಇರ್ಬೇಕಾದ್ರೆ ನಿಮ್ಮ ಕಡೆಯಿಂದ ನೀವು ಮಾಡಿರೋ ಮಿಸ್ಟೇಕ್ಸ್ನ ತಿದ್ಕೊಳ್ಳಿ, ನಮಗೆ ಹೆಲ್ಪ್ ಆಗಂಗೆ. ಕರ್ನಾಟಕಕ್ಕೆ ತಂದಿರೋ ಬಜೆಟ್ ಆಗಲಿ ಏನಾದ್ರು ಆಗಲಿ ಅದ್ರಲ್ಲಿ ನ್ಯಾಯ ಇದೆಯಾ? ಫಸ್ಟ್ ಅದನ್ನು ಮಾತಾಡಿ. ಎಂ ಪಿಗಳಿದ್ದಾರೆ ಸರ್ ನಮ್ಮ ಕರ್ನಾಟಕದಿಂದ, ಯಾರು ಸರ್ ಕರ್ನಾಟಕ ಪರ ವಾಯ್ಸ್ ಎತ್ತಿದ್ದಾರೆ? ಏನೂ ಇಲ್ಲ, ಅವ್ರ ಪಾರ ಪಾಡಿಗೆ ಮೋದಿಗೆ ಜೈಕಾರ ಹಾಕೊಂಡಿದ್ದಾರೆ.